ಹಾಯ್ ಹಲೋ ಎಲ್ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel. Hi guys, ಇವತ್ತು ನಾನು ಹೇಳ್ಕೊಡ್ತಿರೋದು ಕೊಬ್ಬರಿ ಮಿಠಾಯಿ. ಬಟ್ ಇದು ಸ್ಪೆಷಲ್ ಆಗಿರುತ್ತೆ. ಈ ಥರ ತೋರಿಸಿದಾರೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಇದು ನನ್ನ ನಾನು ಮಾಡಿರೋದು ಚೆನ್ನಾಗಿ ಬರುತ್ತೆ ಗೈಸ್. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಬೇಕಾಗಿರೋದು ಕೊಬ್ಬರಿ ಒಂದು ಬಟ್ಲು, ಸ್ವಲ್ಪ ಮಿಲ್ಕ್ ಪೌಡರ್, ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಸಕ್ಕರೆ. ನಾನು ಕೊಬ್ಬರಿ ಒಂದು ಬಟ್ಲು ತಗೊಂಡಿದ್ರಿಂದ ನಮ್ಮ ಮನೇಲಿ ಸಿಹಿ ಅಷ್ಟೊಂದು ತಿನ್ನಲ್ಲ ಅಂದ್ಬಿಟ್ಟು ಕಾಲು ಭಾಗದಷ್ಟು ಸಕ್ಕರೆ ತಗೊಂಡಿದ್ದೀನಿ. ಸ್ವಲ್ಪ ನೀರು ಇಷ್ಟು ಹಾಕೋಬೇಕು. ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಅದು ಮುಳುಗೋ ಅಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ ಗೈಸ್, ಸಾಕು. ಹಾಕ್ಕೊಂಡು ಅದು ಸ್ವಲ್ಪ ಕರಗಬೇಕು ಅಷ್ಟೇ. ಇದಕ್ಕೇನು ಪಾಕ ಬರಬೇಕು, ಒಂದೆಳೆ ಬರಬೇಕು ಅಂತ ಏನಿಲ್ಲ ಗೈಸ್. ನಿಮಗೆ ಎಷ್ಟು ಬೇಕೋ ಅಷ್ಟು. ಸಾರಿ, ಎದ್ದೇಳು ಮೇಲ್ಕೆ, ಗೆಟಪ್. ಹ್ಞೂ ಇದು ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಈ ಥರ ಕುದೀತಾ ಇರಬೇಕಾದ್ರೇ ಸಾಕು. ಒಂದು ಕುದಿನೇ ಬರಲಿ, ಒಂದೆಳೆ ಪಾಕನೂ ಬೇಡ. ಈ ಥರ ಬರ್ತಾ ಇರಬೇಕಾದ್ರೆ ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ ಕೊಬ್ಬರಿ ಹಾಕಿ. ಆವಾಗ ಗಂಟೇನು ಆಗಲ್ಲ. ಈ ಥರ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ಮಿಕ್ಕಿದ್ದೆಲ್ಲ ಹಾಕ್ಬಿಡಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಮುಂಚೆನೇ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಕಡಲೆ ಹಿಟ್ಟು ಹಾಕ್ಬಿಟ್ಟು ಆಮೇಲೆ ಮಿಲ್ಕ್ ಪೌಡ್ರನ್ನು ಕೂಡ ಹಾಕ್ಕೊಬಿಡಿ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿರುತ್ತೆ. ನಾನು ಕಡಲೆನ ಪುಡಿ ಮಾಡಿಟ್ಕೊಂಡಿರೋದು. ಇದು ಬೋಂಡಾಗೆಲ್ಲ ಬಳಸ್ತೀರಲ್ಲ ಆ ಕಡಲೆ ಹಿಟ್ಟಲ್ಲ ಗೈಸ್. ಇದು ಬೋ ಇದು ಮಾಮೂಲಿ ಕಡಲೆ ಬರುತ್ತಲ್ಲ, ಆ ಕಡಲೆನ ಪುಡಿ ಮಾಡಬೇಕಾದ್ರೇ ಏಲಕ್ಕಿ ಕಾಯಿ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಗೈಸ್. ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಹೇಳಿರೋ ಥರ ತಗೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ಆಮೇಲೆ ಕಟಿಂಗು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಮಾಮೂಲಿ ಕೊಬ್ಬರಿ ತಿನ್ನೋದಕ್ಕಿಂತ ಇದು ಚೆನ್ನಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇನೇ ಸೈಡಲ್ಲೆಲ್ಲ ಬಿಟ್ಕೊಂಡಿರುತ್ತೆ ಪಾಕನೇ. ಇದಕ್ಕೆ ಏನು ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ ಗೈಸ್, ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು. ನೋಡಿ, ಒಂದು ಪ್ಲೇಟ್ಗೆ ತುಪ್ಪ ಸವರಿ ಇಟ್ಕೊಂಡಿದೆ. ಅದಕ್ಕೆ ಇವಾಗ ಎತ್ತಿ ಎಲ್ಲ ಹಾಕ್ಕೊಂಬಿಟ್ಟು ಸೆಟ್ಟಿಂಗ್ ಮಾಡ್ಕೋಬೇಕು. ನಿಮಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡ್ಬೋದು. ಫಸ್ಟ್ ಈ ಥರ ಸೆಟ್ ಮಾಡ್ಕೊಬಿಡಿ. ಅದು ಬಿಸಿ ಇರುತ್ತಲ್ಲ, ಅದಕ್ಕೆ ಅಂಟ್ಕೋತಾ ಇರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸೋಟ್ಗೆ ಎಣ್ಣೆ ಹಾಕ್ಕೊಬಿಟ್ಟು ಆ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಇದು ಮಾಡ್ಕೊಬಿಡಿ, ಚೆನ್ನಾಗಿ ಬರುತ್ತೆ ಗೈಸ್. ಒಂದು ಸರಿ ಎಲ್ಲರೂ ಟ್ರೈ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್ ಪ್ಲೀಸ್. ಆಮೇಲೆ ಅದು ಕ ಇದಾಗುತ್ತಲ್ಲ, ಕಾವು ಸ್ವಲ್ಪ ಕಡಿಮೆ ಆದಮೇಲೆ ಈ ಥರ ಕೈಯಲ್ಲಿ ತಟ್ಕೊಳ್ಳಿ ಗೈಸ್, ಚೆನ್ನಾಗಿ ಬರುತ್ತೆ. ಮತ್ತು ಬಿಸಿ ಇರಬೇಕಾದ್ರೇ ಗೆರೆ ಹಾಕಿ ಬಿಟ್ಕೊಬಿಡಿ. ಈ ಥರ ನೋಡಿ, ಈ ಥರ ಗೆರೆ ಹಾಕಿ ಬಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋಸ್ ನೋಡಿ ಗೈಸ್ ಪ್ಲೀಸ್. ಈ ಥರ ಎಲ್ಲನೂ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ ಗೈಸ್, ಚೆನ್ನಾಗಿರುತ್ತೆ. ನಾನಿಲ್ಲಿ ಚೌಕಾಕಾರ ಕಟ್ ಮಾಡಿದ್ದೀನಿ.
ಹಾಂ, ಇವತ್ತು ನನ್ನ ಗಂಡ ಏನು ರಿವ್ಯೂ ಕೊಟ್ಟಿದ್ದಾರೆ ಅಂತಲೂ ಕೂಡ ನಾನು ಹಾಕಿದ್ದೀನಿ ಗೈಸ್, ಇಲ್ಲಿ ನೋಡ್ಬೋದು ನೀವು. ಅವ್ರದ್ದು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಚೆನ್ನಾಗಿ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ. ಇದನ್ನ ಎಲ್ಲ ಮಾಮೂಲಿ ಪಾಕ ಮಾಡಿಬಿಟ್ಟು ಕೊಬ್ಬರಿ ಮಿಠಾಯಿ ಮತ್ತು ಬೆಲ್ಲದ ಮಿಠಾಯಿ ಮಾಡಿದ್ದಾರೆ, ಕಾಯಿ ಮಿಠಾಯಿ. ನಾನು ನೀವು ಇದಕ್ಕೆ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರೆ ನಾನು ಎಲ್ಲ ಮಾಡಿ ತೋರಿಸ್ತೀನಿ ಗೈಸ್ ನಿಮಗೆ. ನೋಡ್ತಾ ಇರ್ಬೋದು, ಈ ಥರ ಕಟ್ ಮಾಡ್ಕೊಬಿಡಿ ಎಲ್ಲ ಚೆನ್ನಾಗಿ. ಮತ್ತು ನೋಡ್ತೀರಾ ಒಂದು ಲೈಕ್ ಮಾಡಿ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್, ಚೆನ್ನಾಗಿರುತ್ತೆ. ಒಂದ್ಸಲಿ ಎಲ್ಲರೂ ಕೂಡ ಟ್ರೈ ಮಾಡಿ ನೋಡಿ. ಈ ಥರ ಗೀಟ್ ಹಾಕ್ಕೊಬಿಡಿ. ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ನೀಟಾಗಿ ಅಲ್ಲಿ ಅಲ್ಲಿ ಚಾಕು ಕೂಡ ಅಷ್ಟೊಂದೇನು ಅಂಟ್ತಾ ಇಲ್ಲ ಅದು. ನಾನು ಹೇಳಿರೋ ಪ್ರಮಾಣದಲ್ಲಿ ನೀವು ಮಾಡಿದ್ರಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಗೈಸ್. ನನ್ನ ಮಗ ಸದ್ದು ಮಾಡ್ತಾಯಿದ್ದಾನೆ, ಸಾರಿ. ಓಕೆ, ಇದು ಒನ್ ಅವರ್ ರೆಸ್ಟ್ ಮಾಡೋಕ್ಕೆ ಬಿಡಬೇಕು.
ನೀಟಾಗಿ ಬಿಡಿಸ್ಕೊಳ್ಳಿ.
ಒನ್ ಅವರ್ ಆದಮೇಲೆ ನೋಡಿ ಈ ಥರ ಬರ್ತಿರುತ್ತೆ. ನೋಡಿ ಚಾಕುಲೆ ಎತ್ತು ಮಡಗ್ತಾ ಇದ್ದಾರೆ ನಮ್ಮ ಹಸ್ಬೆಂಡು.
ಹ್ಞೂ ಚಾಕು ಇಟ್ಬಿಟ್ರಿ ಇವನ್ಗೆ. ಅದೇನು ಮಾಡಬೇಡಿ, ಚಿಕ್ಕ ಚಿಕ್ಕವು ಮಾತ್ರ, ದೊಡ್ಡ ದೊಡ್ಡವು ಮಾತ್ರ ತೋರಿಸಿ ವೀಡಿಯೋಗೆ ಸಾಕು. ಅಯ್ಯೋ, ನನ್ನ ಕಾಲನ್ನೇ ತುಳ್ಕೊಂಬಿಟ್ಟಾನ. ಪೀಸ್ ಚೆನ್ನಾಯ್ತದಲ್ವಾ ಅಂತ ಚೆನ್ನಾಗಿ ಬಂದದ.
ಹ್ಞೂ
ಟೇಸ್ಟ್ ಹೆಂಗಿದ್ದು ಗುರು?
ಸೂಪರ್. ಮನೇಲಿ ಮಮ್ಮಿ ಮಾಡಿದ ಥರನೇ ಇದೆ. ಕುಸುವಂತ ತಗೊಳ್ಳಿದ ಒಂಚೂರು ತಿನ್ನು ನೀನು. ಅಕ್ಕ ನೀನು ಚೆಚ್ಬಿಟ್ಟೆ. ಏಯ್,
ನೋಡ್ತಾ ಇರ್ಬೋದು, ಚೆನ್ನಾಗಿ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ ಗೈಸ್.
ಮುಂದ್ಗಡೆದೇ ಬೇಕು ಅಂತಾನೆ ಅವ.
ಆ್ಯಂಡ್ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. Please subscribe ಮಾಡ್ಕೊಳ್ಳಿ ಗೈಸ್.
ಅದು ಏ ಏ.
Thank you.